ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಕೂದಲು ಏನೇ ಮಾಡಿದ್ರೂ ಕೂಡ ಕೂದಲು ಬೆಳೀತಾನೆ ಇಲ್ಲ ಅನ್ನೋರು ದಯವಿಟ್ಟು ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ತುಂಬಾ ಚೆನ್ನಾಗಿ ಕೂದಲು ಗ್ರೋತ್ ಆಗಬೇಕು ಅಂತ ಅಂದರೆ, ತುಂಬ ಫಾಸ್ಟಾಗಿ ಕೂದಲು ಗ್ರೋತ್ ಆಗಬೇಕು ಅಂದರೆ ನಾನು ತೋರಿಸ್ತಾ ಇರೋ ಈ ಹೇರ್ ರೆಮಿಡಿನ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ತುಂಬಾ ಚೆನ್ನಾಗಿ ಕೂದಲು ಬರುತ್ತೆ, ಹಾಗೆಯೇ ಸೂಪರ್ ಫಾಸ್ಟಾಗಿ ಹೇರ್ ಗ್ರೋತು ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಹೇರ್ ರೆಮಿಡಿ ತುಂಬಾ ಸಿಂಪಲ್ ಆಗಿದೆ, ಆದರೆ 100% ರಿಸಲ್ಟ್ ಕೊಡುವಂಥ ಹೇರ್ ರೆಮಿಡಿ ಇದಾಗಿದೆ. ಇದನ್ನು ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮಗೆ ತುಂಬಾ ಇಷ್ಟ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬಾ ಈಸಿಯಾಗಿದೆ, ಹಾಗೆಯೇ 100% ರಿಸಲ್ಟ್ ಕೊಡುವ ಹೇರ್ ರೆಮಿಡಿ ಇದಾಗಿದೆ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೊದಲನೇದಾಗಿ ಕೆಂಪು ದಾಸವಾಳದ ಹೂವುಗಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಹಿಬಿಸ್ಕಸ್ ಅಂತ ಕೂಡ ಕರೀತಾರೆ. ಈ ಕೆಂಪು ಹೂವು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ. ಕೂದಲಿನ ಬೆಳವಣಿಗೆಗೆ ಅತ್ಯುತ್ತಮವಾದಂಥ ನೈಸರ್ಗಿಕ ಮನೆಮದ್ದು ಅಂದರೆ ಈ ಕೆಂಪು ದಾಸವಾಳದ ಹೂವು. ನೀವು ಇಲ್ಲಿ ಕೆಂಪು ದಾಸವಾಳದ ಹೂವನ್ನಾದರೂ ತೊಗೋಬೋದು, ಬೇರೆ ಕಲರಿನ ಯಾವುದಾದ್ರೂ ದಾಸವಾಳದ ಹೂವನ್ನಾದರೂ ನೀವು ತೊಗೋಬೋದು. ನಾನಿಲ್ಲಿ ಕೆಂಪು ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ಇವಾಗಂತೂ ಕೂದಲು ಉದುರೋ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿದೆ ಅಂತಲೇ ಹೇಳ್ಬೋದು. ಯಾರನ್ನು ಕೇಳಿದ್ರೂ ಕೂಡ ತುಂಬಾ ಕೂದಲು ಉದುರ್ತಾ ಇದೆ, ಕೂದಲು ಬುಡ ಸಮೇತನೇ ಕೀಳ್ತಾ ಇದೆ ಅನ್ನೋ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಕೂದಲು ಉದುರೋ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಅಂದರೆ ಈ ನಾವು ಕೆಂಪು ದಾಸವಾಳದ ಹೂವುಗಳನ್ನು ಬಳಸಲೇಬೇಕಾಗುತ್ತೆ. ಈ ಕೆಂಪು ದಾಸವಾಳದ ಹೂವು ಕೂದಲು ಉದುರುವ ಸಮಸ್ಯೆಯನ್ನು ಸಂಪೂರ್ಣವಾಗಿ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಕೂದಲು ಉದುರುವ ಸಮಸ್ಯೆಯನ್ನು ಸಂಪೂರ್ಣವಾಗಿ ದೂರ ಮಾಡಿ ಕೂದಲನ್ನು ದಪ್ಪವಾಗಿ ಹಾಗೆಯೇ ಉದ್ದವಾಗಿಸಲು ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ ಈ ಕೆಂಪು ದಾಸವಾಳದ ಹೂವು. ಹಾಗೆಯೇ ಇಲ್ಲಿ ನಾನು ಕಾಳುಮೆಣಸನ್ನು ಕೂಡ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವು ಆಡುಭಾಷೆಯಲ್ಲಿ ಕಾಳುಮೆಣಸು ಅಂತೀವಿ, ಕರಿಮೆಣಸು ಅಂತೀವಿ. ಇಂಗ್ಲೀಷಲ್ಲಿ ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಕೂಡ ಅಂತಲೂ ಕೂಡ ಕರೀತಾರೆ. ಕರಿಮೆಣಸು ಕೂಡ ಹಾಗೇನೆ ಕೂದಲು ಉದುರುವಿಕೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಅಂದರೆ ನಾವು ಈ ಕರಿಮೆಣಸನ್ನು ಉಪಯೋಗಿಸಲೇಬೇಕಾಗುತ್ತೆ. ಕೂದಲು ಉದುರುವ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ಈ ಕಾಳುಮೆಣಸಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕಾಳುಮೆಣಸು ತಲೆ ಹೊಟ್ಟಿನ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಏನೇ ಮಾಡಿದ್ರೂ ಕೂಡ ತಲೆ ಹೊಟ್ಟು ಹೋಗ್ತಾನೆ ಇಲ್ಲ ಅನ್ನೋರು 4 ಕಾಳು ಕಾಳುಮೆಣಸನ್ನು ಕುದಿಸ್ಕೊಂಡು ಹಚ್ಕೊಳ್ತಾ ಬರೋದ್ರಿಂದ ತಲೆ ಹೊಟ್ಟನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ ಈ ಕಾಳುಮೆಣಸು. ತಲೆ ಹೊಟ್ಟನ್ನು ದೂರ ಮಾಡೋದಲ್ದೇ ತುಂಬ ಚಿಕ್ಕ ಏಜಿಗೆ ಕೂದಲು ಬಿಳಿಯಾಗ್ತಾ ಇದೆ, ಇವಾಗಂತೂ ಸರ್ವೇ ಸಾಮಾನ್ಯ ಆಗಿದೆ. ಬಿಳಿಯಾಗುವ ಕೂದಲನ್ನು ಕೂಡ ಕಪ್ಪಾಗಿಸುವ ಚಮತ್ಕಾರಿ ಕೆಲಸವನ್ನು ಈ ಕಾಳುಮೆಣಸು ಮಾಡುತ್ತೆ ಅಂತಲೇ ಹೇಳ್ಬೋದು.
ಹಾಗೆಯೇ ನಾನಿಲ್ಲಿ ಅಗಸೆ ಬೀಜಗಳನ್ನು ಕೂಡ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಇಂಗ್ಲೀಷಲ್ಲಿ ಫ್ಲಾಕ್ಸೀಡ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಏನೇ ಮಾಡಿದ್ರೂ ಕೂಡ ಕೂದಲು ತುಂಬಾ ರಫ್ ಆಗಿದೆ, ಸ್ಮೂತು ಆಗ್ತಾನೇ ಇಲ್ಲ ಅನ್ನೋರು ಇದರ ಪೇಸ್ಟನ್ನಾಗಲಿ ಅಥವಾ ಇದರಿಂದ ಆಯಿಲನ್ನು ಕೂಡ ತಯಾರಿಸ್ಕೊಂಡು ನಾವು ತಲೆಗೆ ಉಪಯೋಗಿಸ್ತಾ ಬರೋದ್ರಿಂದ ಕೂದಲು ತತ್ಕ್ಷಣವೇ ಸ್ಮೂತ್ ಆಗುತ್ತೆ, ಹಾಗೆ ಒಂದೊಳ್ಳೆ ಶೈನ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಕೂದಲು ಶೈನ್ ಇಲ್ಲ ಹಾಗೆ ಸ್ಮೂತ್ ಇಲ್ಲ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಸ್ಮೂತ್ ಆಗುತ್ತೆ, ಹಾಗೆ ಕೂದಲಿಗೆ ಒಂದೊಳ್ಳೆ ಹೊಳಪು ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೂದಲಿಗೆ ಹೊಳಪು ಬರುತ್ತೆ, ಹಾಗೆಯೇ ಕೂದಲು ಸ್ಮೂತ್ ಆಗುತ್ತೆ, ಹಾಗೆಯೇ ಕೂದಲನ್ನು ಬುಡದಿಂದಲೇ ಗಟ್ಟಿಗೊಳಿಸುವ ಕೆಲಸವನ್ನು ಮಾಡುತ್ತೆ. ಈ ಮೂರು ಪದಾರ್ಥಗಳು ಕೂಡ ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ. ನಾನಿಲ್ಲಿ ಪಾತ್ರೆಗೆ ಸುಮಾರು 8ರಿಂದ 10 ಆಗುವಷ್ಟು ಹೂವುಗಳನ್ನು ಹಾಕಿದ್ದೀನಿ. ಸುಮಾರು 5ರಿಂದ 6 ಕಾಳು ಮೆಣಸನ್ನು ಕೂಡ ಹಾಕಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಒಂದು ಚಿಕ್ಕ ಬೌಲ್ನಷ್ಟು ನೀರನ್ನು ಕೂಡ ಹಾಕಿ ಸುಮಾರು 5ರಿಂದ 6 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿರುವಂಥ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಅಗಸೆ ಬೀಜದ ಅಂಶ ಇರ್ಬೋದು, ಹಾಗೆ ದಾಸವಾಳದ ಅಂಶ ಇರ್ಬೋದು, ಹಾಗೆಯೇ ಕಾಳು ಮೆಣಸಿನ ಅಂಶ ಇರ್ಬೋದು, ಎಲ್ಲವೂ ಕೂಡ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇದೇ ನಮ್ಮ ಕೂದಲಿಗೆ ಬೆಸ್ಟ್ ಟಾನಿಕ್ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಟಾನಿಕ್ ಆಗಿ ಕೆಲಸ ಮಾಡುತ್ತೆ ಈ ಹೇರ್ ರೆಮಿಡಿ. ಹೀಗೆ ಮೀಡಿಯಂ ಫ್ಲೇಮಲ್ಲಿ ಸುಮಾರು 5ರಿಂದ 6 ನಿಮಿಷ ಕುದಿಸ್ಕೊಂಡ ನಂತರ ತಣ್ಣಗಾದ ನಂತರ ಇದನ್ನು ಒಂದು ಬೌಲಿಗೆ ಕೂಡ ಶೋಧಿಸ್ಕೊಳ್ಳೋಣ. ದಾಸವಾಳದ ಹೂವಿನಲ್ಲಿ ಹಾಗೆಯೇ ಅಗಸೆ ಬೀಜದಲ್ಲಿ ಲೋಳೆ ಅಂಶ ತುಂಬಾ ಇರುತ್ತೆ. ಇದು ಕೂದಲನ್ನು ಸದಾ ಪೋಷಿಸುತ್ತೆ, ಹಾಗೆಯೇ ಕೂದಲನ್ನು ಸಿಲ್ಕ್ ಆ್ಯಂಡ್ ಶೈನಿ ಥರ ಮಾಡುವಂಥ ಪದಾರ್ಥಗಳಿವು. ಈ ಥರ ಹೇರ್ ರೆಮಿಡಿನ ರೆಡಿ ಮಾಡಿಕೊಂಡು ವಾರದಲ್ಲಿ ಒಂದು ಸರಿ ಆಗಲಿ 2 ಸರಿ ಆಗಲಿ ಇದನ್ನು ಬಳಸ್ತಾ ಬರೋದ್ರಿಂದ ಆಟೋಮೆಟಿಕಲಿ ಕೂದಲು ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಕೂದಲು ಗ್ರೋತ್ ಆಗ್ತಾ ಇಲ್ಲ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ತುಂಬಾ ಚೆನ್ನಾಗಿ ಕೂದಲು ಗ್ರೋತ್ ಆಗುತ್ತೆ. ಕೂದಲಿನ ಬುಡಭಾಗದಿಂದ ತುದಿಯವರೆಗೂ ಕೂಡ ಇದನ್ನು ಅಪ್ಲೈ ಮಾಡಿಕೊಂಡು ಸುಮಾರು 15ರಿಂದ 20 ನಿಮಿಷ ಬಿಟ್ಟು ನಮ್ಮಿಷ್ಟದಂಥ ಶಾಂಪೂನ ನಾವು ಬಳಸ್ಕೊಂಡು ಹೇರ್ ವಾಶ್ ಮಾಡ್ತಾ ಬರೋದ್ರಿಂದ ಕೂದಲು ಸ್ಮೂತ್ ಆಗುತ್ತೆ, ಹಾಗೆ ಸಿಲ್ಕ್ ಆ್ಯಂಡ್ ಶೈನಿ ಕೂಡ ಆಗುತ್ತೆ. ಕೂದಲು ಬೆಳೀತಾನೆ ಇಲ್ಲ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ತುಂಬಾ ಚೆನ್ನಾಗಿ ಕೂದಲು ದಪ್ಪವಾಗಿ, ಉದ್ದವಾಗಿ, ನೀಳವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಮೂರು ಪದಾರ್ಥಗಳು ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ. ನೈಸರ್ಗಿಕವಾದಂಥ ಮನೆಮದ್ದು ಇದಾಗಿದೆ. ಈ ಕೆಂಪು ದಾಸವಾಳದ ಹೂವಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ಗಳಿದೆ, ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಹಾಗೆಯೇ ಅಮೈನೋ ಆಮ್ಲಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮ ಕೂದಲಿನ ಬೇರುಗಳನ್ನು ಪೋಷಿಸುತ್ತೆ. ಹಾಗೆಯೇ ಕೂದಲು ಸದಾಕಾಲ ದಪ್ಪವಾಗಿ, ಉದ್ದವಾಗಿ, ಹಾಗೆಯೇ ಕಪ್ಪಾಗಿ ಬರಲು ಕೂಡ ಅವಕಾಶ ಮಾಡಿಕೊಡುತ್ತೆ. ಅಗಸೆ ಬೀಜದಲ್ಲಿಯೂ ಕೂಡ ಸಾಕಷ್ಟು ಅಂಶಗಳಿದೆ, ಹಾಗೆಯೇ ಕಾಳುಮೆಣಸಲ್ಲಿ ಕೂಡ ತುಂಬಾ ಅಂಶಗಳಿಂದ ಸಮೃದ್ಧವಾಗಿದೆ. ಇವು ನಮ್ಮ ಕೂದಲಿಗೆ ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಗ್ರೋತ್ ಆಗುತ್ತೆ. ಇದರ ಜೊತೆಗೆ ಒಂದು ಶಾಂಪೂ ಕೂಡ ನಾವು ಆ್ಯಡ್ ಮಾಡಿ ಸ್ವಲ್ಪನೇ ಸ್ವಲ್ಪ ಈ ಹೇರ್ ರೆಮಿಡಿನ ತೆಗೆದುಕೊಂಡು ಇದಕ್ಕೆ ನಮ್ಮ ಇಷ್ಟದ ಶಾಂಪೂ ಕೂಡ ನಾವು ಆ್ಯಡ್ ಮಾಡಿ ಹೇರ್ ವಾಶ್ ಮಾಡ್ತಾ ಬರೋದ್ರಿಂದ ಇನ್ನೂ ಹೇರ್ಸು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಹೇರ್ ರೆಮಿಡಿಗಳು ಇವು.
ಯಾವುದೇ ರೀತಿಯ 1 ರೂಪಾಯಿ ಕೂಡ ಖರ್ಚಿಲ್ದೇ ಮಾಡ್ಕೊಳ್ಳುವಂಥ ಹೇರ್ ರೆಮಿಡಿಗಳು ಇವು. ಆದರೆ 100ಕ್ಕೆ 100% ಪಕ್ಕಾ ರಿಸಲ್ಟ್ ಕೊಡುವಂಥ ಹೇರ್ ರೆಮಿಡಿಗಳಿವು. ಕೇವಲ ವಾರದಲ್ಲಿ ಒಂದು ಸರಿ ಎರಡು ಸರಿ ಇದನ್ನು ಮಾಡ್ತಾ ಬರೋದ್ರಿಂದ ನಿಮ್ಮ ಕೂದಲ ಇದು ಅನ್ನೋದು ನಿಮಗೆ ನಂಬೋಕ್ಕಾಗೋಲ್ಲ. ಅಷ್ಟೊಂದು ಚೆನ್ನಾಗಿ ಕೂದಲು ಸಿಲ್ಕ್ ಆ್ಯಂಡ್ ಶೈನಿ ಹಾಗೆ ಗ್ರೋತ್ ಕೂಡ ಆಗುತ್ತೆ. Thanks for watching. Don't forget like, share, comment and subscribe, friends.